R C B ತಂಡ ಗೆಲ್ಲುವ ಪಂದ್ಯವನ್ನ ಸೋತ ನಂತರ ಸ್ಮೃತಿ ಮಂದನಾರವರು ಪ್ರೆಸ್ ಕಾನ್ಫರೆನ್ಸ್ ಬಗ್ಗೆ, ರಿಚಾ ಘೋಷ್ ಬಗ್ಗೆ, ಆರ್ ಸಿ ಬಿ ಸೋಲಿನ ಬಗ್ಗೆ ಮತ್ತೆ ಫೈನಲ್ ಬಗ್ಗೆ ಏನೆಲ್ಲ ಹೇಳಿದ್ರು ತಿಳ್ಕೊಂಬರೋಣ. ಸಬ್ಸ್ಕ್ರೈಬ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ಈ ಒಂದು ಪಿಚ್ ನಲ್ಲಿ ನಮಗೆ ಎರಡ್ ನೂರು ಚೇಸ್ ಮಾಡೋದು ತುಂಬಾನೇ ಈಸಿ ಆಯ್ತು. ಬಟ್ ಓವರ್ ಕಾನ್ಫಿಡೆನ್ಸ್ ಇಂದ ನಮ್ಮ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ಸ್ಗಳು ಎಲ್ಲರೂ ಕೂಡ ಕೊಲ್ಯಾಪ್ಸ್ ಆದ್ರು. ಪಾರ್ಟ್ನರ್ಶಿಪ್ ಬಿಲ್ಡ್ ಆಗ್ಲಿಲ್ಲ. ಪಾರ್ಟ್ನರ್ಶಿಪ್ ಬಿಲ್ಡ್ ಆಗಿದ್ರೆ, ರನ್ನಿಂಗ್ ಬಿಟ್ವೀನ್ the wickets ಜಾಸ್ತಿ ಆಗಿದ್ರೆ ಖಂಡಿತವಾಗ್ಲೂ ನಾವು ಈ ಒಂದು ಪಂದ್ಯವನ್ನ ಗೆಲ್ಬಹುದಾಗಿತ್ತು. ಕೊನೆ ಮೂಮೆಂಟ್ ಅಲ್ಲಿ ರಿಚಾ ಘೋಷ್ ಅವರು ಪಂದ್ಯವನ್ನೇ ಗೆಲ್ಲಿಸ್ತಾರೆ ಅಂತ ಅನ್ಕೊಂಡಿದ್ವಿ. ಬಟ್ ಬ್ಯಾಡ್ ಲಕ್, ನಾವು ಸ್ವಲ್ಪ ಬೇಗನೆ ಪುಷ್ ಕೊಟ್ಟಿದ್ರೆ ಲಾಸ್ಟ್ ಮೂಮೆಂಟ್ ಅವ್ರಿಗೆ ಇನ್ನೂ ಈಸಿ ಆಗ್ತಾ ಇತ್ತು, ಒಂದು ಹಿಸ್ಟ್ರಿನೇ ಆಗ್ತಾ ಇತ್ತು ಇಂದು ಡಬ್ಲ್ಯೂ ಪಿ ಎಲ್ ಅಲ್ಲಿ. ಬಟ್ ಅದು ಮಿಸ್ ಆಗಿದೆ. ರಿಚಾ ಘೋಷ್ ಅವರ ಒಂದು ಬ್ಯಾಟಿಂಗ್ ಬಗ್ಗೆ ನನಗೆ ತುಂಬಾನೇ ಹೆಮ್ಮೆ ಆಗ್ತಾ ಇದೆ. ಕೊನೆ ಮೂಮೆಂಟ್ ಅಲ್ಲಿ ಬಂದು ಆ ರೀತಿ ಎಫರ್ಟ್ ಹಾಕಿ ಬ್ಯಾಕ್ ಟು ಬ್ಯಾಕ್ ಸಿಕ್ಸ್ ಗಳನ್ನ ಬಾರಿಸ್ತಾರೆ, ನನಗೂ ಕೂಡ ನಂಬಕ್ ಆಗ್ತಾ ಇರಲಿಲ್ಲ. ಡಗೌಟ್ ಅಲ್ಲಿ ಪಂದ್ಯ ನೋಡ್ತಾ ಇರುವಾಗ ಗೂಸ್ ಬಂಪ್ಸ್ ಬರ್ತಾ ಇತ್ತು. ಐವತ್ತು ಬಾಲ್ ಅಲ್ಲಿ ತೊಂಬತ್ತು ರನ್ ಹೊಡೆಯೋದು ಲಾಸ್ಟ್ ಮೂಮೆಂಟ್ ಅಲ್ಲಿ ಪ್ರೆಷರ್ ಇರುವಾಗ ಅದು ಜಸ್ಟ್ ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗಲ್ಲ. ಆ ರೀತಿ ಚೆನ್ನಾಗಿ ಆಡಿದ್ರು. ಬಟ್ ನಮ್ಮ ಬೌಲರ್ಸ್ ಗಳು ಬೇಗ ಬೇಗನೆ ವಿಕೆಟ್ ತೆಗಿಬೇಕಾಗಿತ್ತು. ಮುಂಬೈ ತಂಡದ ಒಂದು ಬ್ಯಾಟರ್ಸ್ ಗಳನ್ನ ಅವರು ಜಾಸ್ತಿ ರನ್ ಅನ್ನ ಒಂದು ಟಾರ್ಗೆಟ್ ನೀಡಿದ್ರು. ಹೀಗಾಗಿ ನಮ್ಗೆ ಕಷ್ಟ ಆಯ್ತು. ಮತ್ತೆ ನಮ್ಮ ಮಿಡ್ಲ್ ಆರ್ಡರ್ ಸ್ವಲ್ಪ ಒಂದು ಪುಷ್ ನೀಡಿ ಚೆನ್ನಾಗಿ ಆಡಿದ್ರೆ, ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡಿದ್ರೆ ಖಂಡಿತವಾಗ್ಲೂ ಪಂದ್ಯವನ್ನ ಗೆಲ್ಬೋದಾಗಿತ್ತು. ಬ್ಯಾಕ್ ಟು ಬ್ಯಾಕ್ ನಮಗೆ ಸೋಲಾಗಿದೆ. ಈ ತಪ್ಪುಗಳನ್ನ ನಾವು ನೆಕ್ಸ್ಟ್ ಪಂದ್ಯದಲ್ಲಿ ಮಾಡಲ್ಲ. ಇನ್ನು ಉಳಿದಿರುವ ಪಂದ್ಯಗಳನ್ನ ನಾವು ಗೆಲ್ಲಕ್ಕೆ ಟ್ರೈ ಮಾಡ್ತೀವಿ ಅಂತ ಸ್ಮೃತಿ ಮಂದನಾರವರು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಹೇಳ್ತಾರೆ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.